ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಎಲೈ ಕಷ್ಟಪಡುವವರೇ, ಹೊರೆಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ಸಂದೇಶದ ಶಿರೋನಾಮೆ ವಿಶ್ರಾಂತಿ ಕೊಡುವೆನು ಎಂಬುದಾಗಿ. ಯಾರು ವಿಶ್ರಾಂತಿ ಕೊಡುತ್ತಾ ಇದ್ದಾರೆ, ಯಾರಿಗೆ ವಿಶ್ರಾಂತಿ ಕೊಡುತ್ತಾ ಇದ್ದಾರೆ ಎಂಬುದಾಗಿ ಈ ಸತ್ಯವೇದದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಈ ವಾಕ್ಯದಲ್ಲಿ ನೋಡುವಾಗ ಯೇಸು ಕ್ರಿಸ್ತನು ಈ ರೀತಿಯಾಗಿ ವಾಕ್ಯ ಹೇಳುತ್ತಾ ಇದ್ದಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಈ ಲೋಕದಲ್ಲಿ ಇರ್ತಕ್ಕಂಥ ಜನರಿಗೆ, ಯಾರೆಲ್ಲ ಯೇಸು ಕ್ರಿಸ್ತನನ್ನು ತಿಳಿದುಕೊಳ್ಳಲಿಲ್ಲವೋ, ಯೇಸು ಕ್ರಿಸ್ತನ ನಾಮವನ್ನು ತಿಳಿದುಕೊಳ್ಳಲಿಲ್ಲವೋ, ಆ ಜನರಿಗೆ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಎಂಬುದಾಗಿ. ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ಜನರು ಯೇಸು ಕ್ರಿಸ್ತನ ನಾಮವನ್ನು ತಿಳಿದುಕೊಂಡಿಲ್ಲ. ಅವರು ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ರೀತಿಯಾದಂತಹ ಕಷ್ಟಗಳು, ನೋವು, ದುಃಖ, ವೇದನೆ, ಹೇಳಿಕೊಳ್ಳಲಿಕ್ಕಾಗದೇ ಇರ್ತಕ್ಕಂಥ ಬಾಧೆಗಳು, ಈ ಎಲ್ಲವನ್ನು ತಮ್ಮ ತಲೆ ಮೇಲೆ ಹೊತ್ತಿಕೊಂಡು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದಾರೆ. ಅನೇಕ ಜನರು ನನ್ನ ಕುಟುಂಬ ಯಾವ ರೀತಿಯಾಗಿ ನಡೆಸಬೇಕು, ಈ ದಿನದ ಆಹಾರವನ್ನು ನಾನು ಹೇಗೆ ಸಂಗ್ರಹಿಸಿಕೊಳ್ಳಬೇಕು, ನನ್ನ ಜೀವಿತ ಹೇಗೆ ನಡೆಸಬೇಕು ಎಂಬುದಾಗಿ ಆಲೋಚನೆ ಮಾಡುತ್ತಾ ಆ ಕಷ್ಟಗಳಲ್ಲಿ ಬಿದ್ದವರಾಗಿ ಅವರು ವೇದನೆ ಪಡುತ್ತಾ ಇದ್ದಾರೆ. ಅಂತ ಮಕ್ಕಳಿಗೆ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ಕಷ್ಟ ನೀನು ಪಡುವುದು ಬೇಡ, ಹೊರೆ ನೀನು ಹೊತ್ತುಕೊಳ್ಳುವುದು ಬೇಡ, ನನ್ನ ಬಳಿಗೆ ಬಾ, ನಾನು ನಿನಗೆ ವಿಶ್ರಾಂತಿ ಕೊಡುತ್ತೇನೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಪ್ರೀತಿಯ ಕ್ರೈಸ್ತ ಸಹೋದರ ಸಹೋದರಿಯರೇ, ನಾವಾದರೂ ಯೇಸು ಕ್ರಿಸ್ತನ ನಾಮವನ್ನು ತಿಳಿದುಕೊಂಡಿದ್ದೇವೆ. ನಮ್ಮ ಕಷ್ಟ, ನಾವು ಹೊತ್ತಂತ ಕಷ್ಟಗಳು, ಹೊರೆಗಳನ್ನು ಯೇಸು ಕ್ರಿಸ್ತನಲ್ಲಿ ತೆಗೆದುಕೊಂಡು ಬಂದು ವಿಶ್ರಾಂತಿ ನಾವು ಹೊಂದಿಕೊಂಡಿದ್ದೇವೆ. ನಮ್ಮ ಕುಟುಂಬ ವಿಶ್ರಾಂತಿ ಹೊಂದಿಕೊಂಡಿದೆ. ಇನ್ನು ಅನೇಕ ಜನರು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದಾರೆ. ಅವರು ಯೇಸು ಕ್ರಿಸ್ತನ ನಾಮವನ್ನು ತಿಳಿದುಕೊಳ್ಳಲಿಲ್ಲ. ಯೇಸು ಕ್ರಿಸ್ತನು ಕರೆಯುತ್ತಾ ಇದ್ದಾನೆ, ಅವರಿಗೆ ತಿಳಿತಾ ಇಲ್ಲ. ಆ ಮಕ್ಕಳಿಗೆ ಯೇಸು ಕ್ರಿಸ್ತನು ನಿಮ್ಮ ಕಷ್ಟ, ನೀವು ಹೊತ್ತಂತ ಹೊರೆಯನ್ನು ಯೇಸು ಕ್ರಿಸ್ತನ ಬಳಿಗೆ ತೆಗೆದುಕೊಂಡು ಬನ್ರಿ, ಯೇಸು ಕ್ರಿಸ್ತನು ವಿಶ್ರಾಂತಿ ಕೊಡುತ್ತಾನೆಂಬುದಾಗಿ ನಾವು ತಿಳಿಸಿ ಹೇಳುವಂತವರಾಗೋಣ. ಉದಾಹರಣೆ ನೋಡುವಾಗ ಈ ಲೋಕದಲ್ಲಿ ಅನೇಕ ಜನರು ಕಷ್ಟಪಡುವಾಗ, ದುಃಖ ಪಡುವಾಗ, ವೇದನೆಯಲ್ಲಿ, ಸಾಲಬಾಧೆಯಲ್ಲಿ, ಅನಾರೋಗ್ಯದಲ್ಲಿ, ವಿಧ ವಿಧವಾದ ಕಷ್ಟಗಳಲ್ಲಿರುವಾಗ ಅನೇಕ ಜನರು ನೋಡುತ್ತಾರೆ, ಆದರೆ ಅವರಿಗೆ ನಾನು ನಿನಗೆ ಸಹಾಯ ಮಾಡುತ್ತಾನೆ, ನಾನು ನಿನಗೆ ವಿಶ್ರಾಂತಿ ಕೊಡುತ್ತೇನೆ, ನೀನು ನನ್ನ ಬಳಿಗೆ ಬಾ ಎಂಬುದಾಗಿ ಈ ಲೋಕದ ಜನರು ಯಾರು ಯಾರಿಗೆ ಹೇಳುವುದಿಲ್ಲ. ಆದರೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಕಷ್ಟ ಹೊತ್ತುಕೊಂಡಂತವರಿಗೆ ಯೇಸು ಕ್ರಿಸ್ತನು ಕರೆಯುತ್ತಾ ಇದ್ದಾನೆ. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಎಂಬುದಾಗಿ ಯೇಸು ಕ್ರಿಸ್ತನು ಪ್ರೀತಿಯಿಂದ ಕರೀತಾ ಇದ್ದಾನೆ, ದಾಹದಿಂದ ಕರೀತಾ ಇದ್ದಾನೆ, ಆಸಕ್ತಿ ಉಳ್ಳವನಾಗಿ ಯೇಸು ಕ್ರಿಸ್ತನು ಕರೆಯುತ್ತಾ ಇದ್ದಾನೆ. ಆದರೆ ಈ ಲೋಕದ ಜನರು ಆ ಸ್ವರವನ್ನು ತಿಳಿದುಕೊಳ್ಳುತ್ತಾ ಇಲ್ಲ, ಆ ಸ್ವರವನ್ನು ಕೇಳಿಸಿಕೊಳ್ಳುತ್ತಾ ಇಲ್ಲ. ನಾವಾದರೂ ಯೇಸು ಕ್ರಿಸ್ತನ ಸ್ವರವನ್ನು ತಿಳಿದುಕೊಂಡಿದ್ದೇವೆ, ಯೇಸು ಕ್ರಿಸ್ತನ ಸ್ವರ ಕೇಳಿದ್ದೇವೆ. ನಾವು ನಮಗಿರ್ತಕ್ಕಂಥ ಕಷ್ಟ, ನಾವು ಹೊತ್ತಂತ ಹೊರೆ ಯೇಸು ಕ್ರಿಸ್ತನ ತೆಗೆದುಕೊಂಡು ಬಂದು ವಿಶ್ರಾಂತಿ ಹೊಂದಿಕೊಳ್ಳುತ್ತಾ ಇದ್ದೇವೆ. ಇನ್ನು ಅನೇಕ ಜನರು ಕಷ್ಟವನ್ನು ಹೊತ್ತಿಕೊಂಡು ಈ ಲೋಕದಲ್ಲಿ ಜೀವಿತವನ್ನು ಜೀವಿಸುತ್ತಾ ಇದ್ದಾರೆ. ಆ ಜನರಿಗೆ ಯೇಸು ಕ್ರಿಸ್ತನು ಕರೆಯುತ್ತಾ ಇದ್ದಾನೆ ಎಂಬುದಾಗಿ ಈ ಲೋಕದ ಜನರಿಗೆ ನಾವು ಹೇಳುತ್ತಾ, ಅವರನ್ನು ಕೂಡ ವಿಶ್ರಾಂತಿ ಕಡೆಗೆ ನಡೆಸುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಈ ಲೋಕದಲ್ಲಿ ನಾವು ಜೀವಿಸುವಾಗ ಯೇಸು ಕ್ರಿಸ್ತನ ನಾಮವನ್ನು ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಕಷ್ಟದಲ್ಲಿ, ದುಃಖದಲ್ಲಿ, ನೋವಿನಲ್ಲಿ, ಅನೇಕ ರೀತಿಯಾದಂತ ಬಾಧೆಯಲ್ಲಿ ನಾವು ಜೀವಿಸುತ್ತಾ ಇದ್ದೆವು. ಯಾವಾಗ ನಾವು ಯೇಸು ಕ್ರಿಸ್ತನ ನಾಮವನ್ನು ತಿಳಿದುಕೊಂಡೆವು, ಯೇಸು ಕ್ರಿಸ್ತನು ನನ್ನ ಮಗನು, ನನ್ನ ಮಗಳು ಎಂಬುದಾಗಿ ನಮ್ಮನ್ನು ಕರೆದು ತನ್ನ ವಿಶ್ರಾಂತಿಯನ್ನು ನಮಗೆ ಅನುಗ್ರಹಿಸಿದ್ದಾನೆ, ಶಾಂತಿಯನ್ನು ಅನುಗ್ರಹಿಸಿದ್ದಾನೆ, ಪ್ರೀತಿಯನ್ನು ತೋರಿಸುತ್ತಾ ಇದ್ದಾನೆ. ಸಂತೋಷದಲ್ಲಿ, ಸಮಾಧಾನದಲ್ಲಿ ನಾವು ಜೀವಿಸುವಂತೆ ಯೇಸು ಕ್ರಿಸ್ತನು ನಮ್ಮನ್ನು ಮಾಡಿದ್ದಾನೆ. ನಾವು ಯೇಸು ಕ್ರಿಸ್ತನ ನಾಮವನ್ನು ತಿಳಿಯದೆ ಈ ಲೋಕದಲ್ಲಿ ಜೀವಿಸುತ್ತಾ ಇರುವುದಾದರೆ, ಈ ಲೋಕದ ಜನರು ಯಾವ ರೀತಿಯಾಗಿ ಕಷ್ಟಗಳನ್ನು ಹೊತ್ತುಕೊಂಡು ಲೋಕದಲ್ಲಿ ಜೀವಿಸುತ್ತಾ ಇದ್ದಾರೋ ಅದೇ ರೀತಿಯಾದಂತ ಜೀವಿತ ನಮ್ಮದಾಗಿರುತ್ತಾ ಇತ್ತು. ಆ ರೀತಿಯಾದಂತ ಜೀವಿತ ನಮ್ಮ ಜೀವಿತದಿಂದ ತೆಗೆದುಹಾಕಿ, ನಮ್ಮ ಜೀವಿತದಲ್ಲಿರ್ತಕ್ಕಂಥ ಕಷ್ಟ, ಹೊತ್ತುಕೊಂಡಂತ ಹೊರೆಯನ್ನು ತೆಗೆದುಹಾಕಿ ಯೇಸು ಕ್ರಿಸ್ತನು ವಿಶ್ರಾಂತಿಯನ್ನು ಅನುಗ್ರಹಿಸಿದ್ದಾನೆ. ಇನ್ನು ಈ ಲೋಕದಲ್ಲಿ ಯಾರೆಲ್ಲ ಕಷ್ಟವನ್ನು ಹೊತ್ತಿಕೊಂಡು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದಾರೋ ಆ ಜನರಿಗೆ ಯೇಸು ಕ್ರಿಸ್ತನ ವಿಶ್ರಾಂತಿಯನ್ನು ತಿಳಿಸಿ ಹೇಳುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಕ್ಕೆ ಆಶೀರ್ವದಿಸಲಿ. ಆಮೇನ್.